ವಾರ ಆತ್ರಿ.
ಎರಡನೇ ವಾರ.
ಈಗ ಕುಡಿ ಚಾಲೂ ಮಾಡಿ ಎಷ್ಟು ವರ್ಷ ಆತು?
ಕುಡಿ ಚಾಲೂ ಮಾಡಿ ಕಿಶನ್ ಸಾಹೇಬ್ ಕಮ್ಮಿ ಕಮ್ಮಿ ಇಲ್ಲ ಅಂದ್ರೆ ಒಂದು 3-4 ವರ್ಷ ಆತ್ರಲ್ಲ.
3-4 ವರ್ಷ ಆತ. ಈಗ 2 ವರ್ಷ ಆತ್ರಿ ಬಿಟ್ಟು?
ಈಗ ಬಿಟ್ಟು ಮೊದಲು ಗುರುಗಳು ಅಂತ ಬರುತ್ತೆ ಪೂರ್ವದಾಗ ಒಂದು ವಾರ ಬಿಟ್ಟಿನ್ರಿ.
ಹಾಂ ರೀ.
ಇಲ್ಲಿ ಬಂದ್ ಬಳಿಕ ಒಂದು ವಾರ.
ಹಾಂ ಹಾಂ ಹೆಂಗೆ ಗೊತ್ತಾತು ನಿಮ್ಗೆ ಈ ದೇವಸ್ಥಾನ ಬಗ್ಗೆ ರೀ?
ದೇವಸ್ಥಾನ ಬಗ್ಗೆ ರೀ, ನಮ್ಮ ಮಗಳ ಇದಕ್ಕೆ ಜಮ್ಮು ಕಾಶ್ಮೀರ ರೀ.
ಹಾಂ ರೀ.
ವಾಟ್ಸಪ್ದಾಗ ನೋಡಿ ಕಿಶನ್ ರೀ.
ಹಾಂ ಹಾಂ ಹಾಂ.
ಮತ್ತೆ ಇನ್ನೇನು ಹೇಳಿದ್ರೆ ಕೂಡಲೇ ರೀ. ಬಂದ.
ಹಾಂ ಹಾಂ ಈಗೆಲ್ಲ ಚಲೋ ಆಗೈತೆ ರೀ?
ಎಲ್ಲ ಚಲೋ ಐತಿ.
Thanks ಅವ್ರ. ನಿಮ್ಮ ಹೆಸರೇನು ರೀ?
ನಮ್ಮ ಹೆಸರು ಶಂಕರ್.
ಯಾವ ರೀ?
ಮುದ್ದೇಬಿಹಾಳ.
ಮುದ್ದೇಬಿಹಾಳ. ಎಷ್ಟು ದೂರ ಆಕೈತೆ ರೀ ಇಲ್ಲಿಂದ?
ಒಂದು 300 ಕಿಲೋಮೀಟ್ರ್, 300.
ಎಷ್ಟು ವರ್ಷ ಆತು ಕುಡಿಯಾಕತ್ತಿ?
ಕುಡಕತ್ತು ಒಂದು 4-5 ವರ್ಷ ಆಗಿತ್ತು.
ಹಾಂ ಹಾಂ ಈಗ ಬಿಟ್ಟು 2 ದಿವಸ ಆತ್ರಿ?
ಈಗ ಬಿಟ್ಟು 7 ವಾರ ಆಯ್ತು ನಾ ಬರಕ್ಕೆ.
ಹಾಂ ಹಾಂ ಏನೇನು ಬದಲಾವಣೆ ಆಗೈತೆ ರೀ ಮನ್ಯಾಗೆಲ್ಲ?
ಚಲೋ ಆಗೈತ್ರಿ ಎಲ್ಲ.
ಮನ್ಯಾಗೆಲ್ಲ ನೆನ್ಸಾಕತ್ತಾರ?
ಹಾಂ, ಎಲ್ಲ ನೆನ್ಸಕತ್ತಾರ.
ಹಾಂ, ಈಗ ಆರೋಗ್ಯದಾಗ ಏನು ಬದಲಾವಣೆ ಆಗೈತೆ ರೀ ಸ್ವಲ್ಪ?
ಬದಲಾವಣೆ ಆಗೈತಿ.
ಹಾಂ ಹಾಂ ನಿಮ್ಮ ಹೆಸರು ಏನು ರೀ?
ಸಿದ್ಲಿಂಗೇಶ್.
ಯಾವ್ರಿ?
ಗುಲ್ಬರ್ಗ.
ಗುಲ್ಬರ್ಗ. ಗುಲ್ಬರ್ಗ ರೀ?
ಹಾಂ, ಗುಲ್ಬರ್ಗ.
2 ದಿನ ಆತ್ರಿ ಇಲ್ಲಿ ಬರಾಕತ್ತಿ ನೀವು?
ನಾ ಈಗ ಒಂದು ವಾರ ಆಯ್ತು.
ಒಂದು ವಾರ ಆತ್ರಿ. ಹೆಂಗೆ ಗೊತ್ತಾತಿ ಈ ದೇವಸ್ಥಾನ ಬಗ್ಗೆ ರೀ?
ನಮ್ಮ ಚಿಕ್ಕಪ್ಪರು ಇರ್ತಾರೆ.
ಹಾಂ ರೀ.
ಅವ್ರು ಹೇಳಿದ್ರು.
ಹಾಂ ಹಾಂ ಎಷ್ಟು ವಯಸ್ಸು ನಿಮಗೆ?
ನಂದು 38, 38.
38 ರೀ. ಈಗ ಇಲ್ಲೆಲ್ಲ ಬಂದ ಕೂಡಲೇ 2 ದಿವ್ಸಕ್ಕೆ ಬಿಟ್ರಿ ನೀವು?
ಈಗ ಒಂದು ವಾರ ಆಯ್ತು ರೀ ಬಿಟ್ಟು ನಾನು.
ಹಾಂ ಹಾಂ ಎಲ್ಲ ನೀವು ಆರಾಮ ಅನ್ಸೈತ್ರಿ?
ಆರಾಮ ಅನ್ಸುತ್ತೆ.
ಯಾವ ನಿಮ್ದು? ಜೋರು ಮತ್ತೆ.
ಬೆಳಗಾವ್.
ಬೆಳಗಾವ್. 2 ದಿವಸ ಆತ್ರಿ ಇಲ್ಲಿ ಬರಾಕತ್ತಿ?
4 ವಾರ ಆತು.
4 ವಾರ ಆತ್ರಿ. ಹೆಂಗೆ ಗೊತ್ತಾತು ನಿಮ್ಗೆ?
ಅಲ್ಲಿ ನಮ್ಮ ಊರನಾರ ಒಬ್ರು ಬಂದಿರಿ.
ಹಾಂ ಹಾಂ ಎಷ್ಟು ವಯಸ್ಸು ನಿಮ್ಗೆ?
28.
28. ಕುಡಿದು ಬಿಟ್ರಿ ಈಗ?
ಬಿಟ್ಟೇನೆ.
2 ದಿವಸ ಆತ್ರಿ?
4 ವಾರ ಆತು.
ಈಗ ಮತ್ತು ದೋಸ್ತರದು ಫೋನ್ ಹಚ್ಚಾರ, ಏನು ಹೇಳ್ತಾರೆ?
ಏನು ಹೇಳಲ್ಲ, ಚಲೋ ಆಗೈತೆ ಅಂತ ಹೇಳ್ತೀನಿ.
ಅಲ್ಲಿ ದೋಸ್ತಗಳು ಕುಡಿಯಾಕ ಕರಿತಾರಲ್ಲ, ಅವಾಗ ಏನು ಹೇಳ್ತಾರೆ?
ಇಲ್ಲ, ನೀವು ಒಟ್ಟ ಕುಡಿದು ಬೇರೆ, ನಾ ಬಿಟ್ಟಿದ್ದೀನಿ.
ಹ್ಞೂ, ನೀವು ಬಿಟ್ರತ್ತೆ ಹೇಳತ್ತಿಲ್ಲ?
ಹೇಳ್ತೇನೆ ನಾನು.
ಹಾಂ ಹಾಂ ಆಯ್ತು ಅಕ್ಕ. ನಿಮ್ಮ ಹೆಸರು?
ನಾಗೇಶ್ ರೀ.
ಯಾವ್ರಿ?
ಜಂಬಿ.
ಜಂಬಿಗಿ.
ಹಾಂ ರೀ.
ಎಷ್ಟು ಕಿಲೋಮೀಟ್ರ್ ಆಗತ್ತೆ ನಿಮ್ಗೆ?
ನಮ್ದು ಇಲ್ಲಿದ 55 ಕಿಲೋಮೀಟ್ರ್ ಆಗ್ತದೆ.
55 ಕಿಲೋಮೀಟ್ರ್. ಹೆಂಗೆ ಗೊತ್ತಾತ್ರಿ ಈ ದೇವಸ್ಥಾನ ಬಗ್ಗೆ?
ಇಲ್ಲಿ ಒಬ್ರು ಬಂದಿರು ಪಾರ್ಟ್ನರ್ ರೀ, ಅವ್ರು ಹೇಳ.
ಹಾಂ ಹಾಂ ಹೆಂಗೆ ನಂಬ್ರಿ ಹೆಂಗೆ ನೀವು?
ಹಾಂ ರೀ.
ಈಗ ಬಿಟ್ಟಿದ್ದ ಹೆಂಗೆ ನಂಬ್ರಿ ನೀವು?
ನಮ್ಮ ಪವನವ್ರು ಬಿಟ್ಟಿದ್ರಿ, ಅದರಿಂದ ನಾವು ನಂಬಿದ್ರು.
ಅವ್ರೆ ಅವ್ರು ಬಿಟ್ಟದ್ದು ನೋಡ್ರಿ ನೀವು?
ಹಾಂ ರೀ.
ನೋಡಿದ ಮೇಲೆ ನಂಬ್ರಿ.
ಹಾಂ ರೀ.
ಈಗ 2 ಸತ್ ಬರಾಕೈತಿ ನೀವು?
ನಾ ಬರ್ಲತ್ರಿ ಎರಡನೇ ವಾರ ಐತ್ರಿ.
ಎರಡನೇ ವಾರ.
ಹಾಂ ರೀ.
ಎಲ್ಲ ಆರಾಮ ಅನ್ಸೈತ್ರಿ?
ಎಲ್ಲ ಆರಾಮ.
ಓಕೆ. ಯಾವ ನಿಮ್ದು?
ಕಿತ್ತೂರು ಸರ್.
ಕಿತ್ತೂರು. ಎಷ್ಟು ಕಿಲೋಮೀಟ್ರ್ ಆಗತ್ತೆ ರೀ ಇಲ್ಲಿಂದ?
120.
120. ಅಲ್ಲಿಂದ ಬಂದ್ರಿ ಈಗ?
ಹ್ಞೂ.
ಎಷ್ಟು ಗಂಟೆಗೆ ಬಂದ್ರಿ?
ಈಗ ಸಾಯಂಕಾಲ 6 ಗಂಟೆಗೆ.
ಸಾಯಂಕಾಲ. 2 ಸತ್ರ ಬರಾಕೈತಿ?
ಈಗ ನಾಲ್ಕನೇ ವಾರ ರೀ.
ಎಷ್ಟು ವಯಸ್ಸು ನಿಮಗೆ?
27.
27. ಕುಡಿಯಾಕ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆತ್ರಿ?
ಒಂದು 5 ವರ್ಷ ಆಗಿತ್ತು.
5 ವರ್ಷ ಆತ್ರಿ. ಈಗ ಮತ್ತೆ ಬೇರೆ ಕಡೆ ಏನು ಟ್ರೈ ಮಾಡಿದ್ರೆ?
ಇಲ್ಲ ಇಲ್ಲ.
ಅಲ್ಲ, ಎಲ್ಲರ ಕುಡಿದು ಬಿಡೋದತ್ತೆ ಏನು ಟ್ರೈ ಮಾಡಿದ್ರೆ?
ಇಲ್ಲ, ಇಲ್ಲೇ ಫಸ್ಟ್.
ಇಲ್ಲೇ ಫಸ್ಟ್ ಬಂತ್ರಿ? ಇಲ್ಲೇ ಬಿಟ್ರಿ?
ಇಲ್ಲೇ ಬಿಟ್ಟು.
2 ಸತ್ರ ಬಿಟ್ಟಿಗ?
4 ವಾರ ಆತು.
ಎಲ್ಲ ಚಲೋ ಐತ್ರಿ?
ಹ್ಞೂ, ಚಲೋ.
ನಿಮ್ದು ಯಾವ್ರಿ? ದಂಡಾಪುರ. ಹೆಂಗೆ ಗೊತ್ತಾತ್ರಿ ಈಗ ಇಲ್ಲಿ ಕುಡಿದು ಬಿಡಿಸ್ತಾರತ್ತೆ?
ನಮ್ಮ ಊರಾಗ ಒಬ್ರು ಬಿಟ್ಟಿದ್ರೆ.
ಹಾಂ.
ಒಂದು ವರ್ಷ ಆಯ್ತು ಬಿಟ್ಟಿದ್ರೆ.
ಹಾಂ.
ಕೇಳ್ಕೊಂಡ್ ಮಾಹಿತಿ ರೀ.
ಹಾಂ.
ಯೂಟ್ಯೂಬ್ದಾಗ ನೋಡಿ ಗೊತ್ತಾಗ್ತದೆ.
ಹಾಂ ಹಾಂ ಹೆಂಗೆ ನಂಬಿಕೆ ಹೆಂಗೆ ಬಂತು ನಿಮ್ಗೆ?
ಅಲ್ಲಿ ಬಿಟ್ಟಿದ್ರಲ್ಲ ಅವ್ರು.
ಬಿಟ್ಟಿದ್ರು.
ವಿಶ್ವಾಸ ಐತ್ರಲ್ಲ ಅವ್ರು, ಎಲ್ಲಿ ಫುಲ್ ಕುಡ್ದ ಘಟದ ಬೀಳೋದು, ಅಲ್ಲಿ ಇಲ್ಲಿ ಬೀಳ್ತಿದ್ರು.
ಈಗ 2 ಸತ್ರಿ ಬಿಟ್ಟು ನೀವು?
ನಾವು 2 ತಿಂಗಳು ಆತ್ರಿ.
2 ತಿಂಗಳು ಆತ. ಮನ್ಯಾಗೆಲ್ಲ ಹೆಂಗೆ ಅನ್ನತ್ತಾರ?
ಈಗ ಆರಾಮ ಐತ್ರಿ.
ಹಾಂ.
ಆರಾಮ ಐತ್ರಿ.
ಈಗ ಒಂದು ಸ್ವಲ್ಪ ಮಕದಾಗ ಸ್ವಲ್ಪ ಕಳೆ ಬಂದೈತೆ ಅನ್ನತ್ತಾರ, ಹೆಂಗೆ ಅನ್ನತ್ತಾರ? ಹಾಂ, ಆಯ್ತು ರೀ.